ಮದುವೆ ಆದಕ್ಕೆ ಫಸ್ಟ್ ಟೈಮ್ ನಾನು ನನ್ನ ಮಾವನ ಮನೆಗೆ ಹೋಗೋದು. ನನಗೆ ಗೊತ್ತಿಲ್ಲ ಯಾವ ರೀತಿ ನನಗೆ ಅವರು ಟ್ರೀಟ್ ಮಾಡ್ತಾರೆ, ಯಾವ ರೀತಿ welcome ಮಾಡ್ತಾರೆ ಅಂತ ಹೇಳಿ. ಆ ಫ್ಯಾಮಿಲಿಲಿ ತುಂಬ ಜನ ಇದ್ದಾರೆ, ಹಾಗೆ ನೋಡಬೇಕು ಎಲ್ಲರನ್ನೂ ಕೂಡ ಹೋಗಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹೇಗಿದ್ದೀರಾ? ಓಕೆ, ಇವಾಗ ಬೆಳಿಗ್ಗೆ ಎದ್ದು ಇನ್ನೂ ಕೂಡ ಬ್ರೇಕ್ಫಾಸ್ಟ್ ಆಗಲಿಲ್ಲ, ಬ್ರೇಕ್ಫಾಸ್ಟ್ ಆಗಲಿಕ್ಕುಂಟು. ಹಾಗಾದ್ರೊಂದಿಗೆ ನಮಗೆ ಇವತ್ತು ನಮ್ಮ ಡ್ಯಾಡಿ ತವರು ಮನೆಗೆ ಹೋಗ್ಲಿಕ್ಕುಂಟು. ತವರು ಮನೆ ಅಲ್ಲ, ಡ್ಯಾಡಿ ಹುಟ್ಟಿದ ಊರು.
ಡ್ಯಾಡಿಯ ತವರು ಹುಟ್ಟಿದ್ದಲ್ಲೇ ಅಂತ ಗೊತ್ತಿಲ್ಲ ನಂಗೆ, ಸರಿ ಗೊತ್ತಿಲ್ಲ ನನಗೆ.
ಹೌದಾ? ಫಸ್ಟ್ ಟೈಮ್ ನಾನು ಹೋಗೋದು, ನಾನು ಹೋಗಲಿಲ್ಲ ಇಷ್ಟು ತನಕ ಕೂಡ, ಮದುವೆ ಆದಮೇಲೆ ಕೂಡ ಹೋಗಲಿಲ್ಲ.
ನಾನು ಎಷ್ಟು ವರ್ಷ ಆಯ್ತು ಹೋಗದೆ.
ಇವರು ಸಣ್ಣಕ್ಕಿರುವಾಗ ಹೋಗಿದ್ರು, ಆಮೇಲೆ ಇವರು ಕೂಡ ಹೋಗಿರಲಿಲ್ಲ. ಅಂದರೆ ಹೆಚ್ಚಾಗಿ ಎಲ್ಲದಕ್ಕೂ ಕೂಡ ಕರೀತಿದ್ರು ಅವರು, ಆದರೆ ಡ್ಯಾಡಿ ಮಮ್ಮಿನೇ ಹೋಗ್ತಾಯಿದ್ರು. ಹಾಗೆ ಈ ಸಲ ನಾವು ಕೂಡ ಹೋಗೋಣ ಅಂತೇಳಿ ಎನಿಸಿದ್ವಿ. ಹಾಗೆ ಲೆವಿಗೆ ಕೂಡ ಕರ್ಕೊಂಡು ಹೋಗ್ತೀವಿ, ಅವನು ಕೂಡ ನೋಡಲಿಲ್ಲಲ್ಲ, ನೋಡಲಿ ಅಂತ ಹೇಳಿ. ಹಾಗೆ ನಾನು ಡ್ರೆಸ್ಸೆಲ್ಲ ರೆಡಿಯಾಗಿದೆ, ಇಲ್ಲಿ ನೇತಾಡ್ತಾ ಉಂಟು ನಮ್ಮದು. ಹಾಗೂ ಹೊರಡುವಾಗ ತೋರಿಸ್ತೀನಿ. ಫಸ್ಟಿಗೆ ಬ್ರೇಕ್ಫಾಸ್ಟ್ ಮಾಡಬೇಕು. ಬ್ರೇಕ್ಫಾಸ್ಟ್ ಏನು ಮಾಡಿದ್ದಾರೆ ಸುನೀತಾ ಗೊತ್ತಿಲ್ಲ. ಬ್ರೇಕ್ಫಾಸ್ಟ್ ಆದಮೇಲೆ ಹೊರಡೋದು ನಾವು.
ಡ್ಯಾಡಿ ಬಂದ್ರೆ
ಕಾಲ್ಮೇಲೆ ಎಂತಾಯಿತು?
ಅಮ್ಮ ಇದು ಚುಂಡಿ ಕೇಳ್ತಿರ್ಲಿಲ್ಲ, ನಾನು ಅವಳಿಗೆ ಉಯ್ಯಾಲೆ ಮಾಡ್ತಿದ್ದೆ. ಉಯ್ಯಾಲೆ ಮಾಡಿ ಇಡ್ಲಿ ತಿನ್ಲಿಕ್ಕೆ ಕೇಳ್ತಿರ್ಲಿಲ್ಲ.
ಹಾಂ ಹಾಂ
ಅಲ್ಲಿಂದ ಕೋಂತೈ ಅಂತ ಸೌಂಡ್ ಬಂದದ್ದು ಅಣ್ಣಂದು.
ಹಾಂ ಹಾಂ, ಹೌದಾ?
ಹೋಗಿ ಅಮ್ಮನ ಮಡ ಮಡಿದಲ್ಲಿ ಮಲಗಿದ್ದ ತಿನ್ನಿಸ್ಲಿಕ್ಕೆ ಯಾವ ಮಾಡಿ ಚಾವಿ ನನ್ಗೆ ನನ್ಗೆ ದೂರ ಹಾಕಿಸ್ಲಿಕ್ಕೆ, ನನ್ಗೆ ನನ್ಗೆ ದೂರ ಹಾಕಿಸ್ಲಿಕ್ಕೆ.
ಚುನ್ನು ಚುನ್ನು ಮಮಮ್ ಕರ್ತಾ ಮಮಮ್ ಕರ್ತಾ ಆ
ಅಳಬೇಕು ಚಾ ಮಾಡ್ತೀಯ ಇಡ್ಲಿ ಕೈನ
ಕೋಂತಿ
ಚುನ್ನಿ ಓಯ್ ಬ ಚಾನ್ ಲಗ್ತಾ ಚಾಪ್.
ಪೇಜ್
ಏ ಬಾಬು, ನನ್ನ ಚುಟ್ಟು ಬಾಬು, ಮಾಮ ಮಾಡ್ತಾಳೆ ಮಾಡ್ತಾಳೆ ನೋಡಿ ಅವಳು.
ಇಡ್ಲಿ ಸಾಂಬಾರ್
ಇಷ್ಟು ತಿಂತೀಯ ಪ್ರವೀಟ, ಜಾಸ್ತಿ ಆಗ್ಲಿಲ್ವಾ?
ಎಲ್ಲಿಂದ ಡ್ಯಾಡಿ ಅದು?
ದಡ ದಾಕಿದಡ
ನೇಬರ್ ಅವರ್ದಾ? ಇವತ್ತು ಒಣ ಮೀನಿಗೆ ಬಿಂಬುಳಿ ಸಾರು, ಬಿಂಬುಳಿ ಹಾಕೋದು, ಬಿಂಬುಳಿ.
ಬಿಂಬುಳ್ಳಿ
ಮಾಡಿದ್ದು ಬೀಳ್ತೇನೆ.
ಎಂತ ತಿಂತಾಳೆ ನೋಡಿ, ಹುಳಿ ಬಿಂಬಳಿ ತಿಂತಾ ಇದ್ದಾಳೆ. ಚೂರು ಕೂಡ ಅವಳಿಗೆ ಹುಳಿ ಆಗುತ್ತಾ ನೋಡಿ, ಅಲ್ಲಿ ನೋಡಿ ಮುಖ ನೋಡಿ ಅವಳದು. ಚುನಿ ಕಾನಕತೈ ಪಜ್ಜು ಎಷ್ಟು ಇಡ್ಲಿ?
ಎಂತ? ಒಂದು, ಎರಡು, ಮೂರು.
ಮೂರಾ?
ಒಂದು, ಎರಡು, ಮೂರು.
ಮೂರು. ಅವನಿಗೆ ಎರಡು ಇಡ್ಲಿ ಒಂದು ಲೆಕ್ಕ ಅಲ್ಲ ಪಜ್ಜು? ತಿನ್ನು ತಿನ್ನು. ಚಿ ಚುನಿ
ಚುನಿ.
ಇವರಾಗದಿಂದ ಪ್ರದಕ್ಷಿಣೆ ಆಗ್ತಾ ಇದ್ದಾರೆ. ಚುನ್ನಿ ಮುಂದೆ, ಅಮ್ಮ ಹಿಂದೆ. ನೋಡಿ ಆ ಬಿಂಬಳೆಯನ್ನು ತಿಂತಾ ಇದ್ದಾರೆ ಚಂದ ಮಾಡಿ. ಓಕೆ, ವಿಂಟರ್ ಟೈಮಲ್ಲಿ ಉಂಟಲ್ಲ, ನಾವು ನೀವು ನೋಡಿರ್ಬೋದು ಮೇಕಪ್ ಎಲ್ಲ ಮಾಡಿದರೆ ಸ್ವಲ್ಪ ಡ್ರೈ ಡ್ರೈ ಆಗಿ ಕಾಣುತ್ತೆ ನಮ್ಮ ಮುಖ. ಹಾಗೂ ಕೆಲವರದ್ದು ಅಲ್ಲಲ್ಲಿ ಪ್ಯಾಚಸ್ ರೀತಿ ಕಾಣುತ್ತೆ. ಈಗ ಫೌಂಡೇಶನ್ ಅದು ಏನೋ ಹಾಕಿದ್ರು ಚೆನ್ನಾಗಿ ಕೂರಲ್ಲ, ಅಥವಾ ನಮ್ಮ ಸ್ಕಿನ್ ಹೀಗೆ ಲೈನ್ ಎಳೆದ್ರೆ ಒಂಥರ ಲೈನ್ ರೀತಿ ಬರುತ್ತೆ, ಮಾಯಿಶ್ಚರ್ ಆಗಿರಲ್ಲ. ಹಾಗಾಗಿ ನರಿಶ್ ಮಾಡಬೇಕು ನಮ್ಮ ಸ್ಕಿನ್ನನ್ನು, ನಾವು ಯಾವಾಗಲೂ ಚೆನ್ನಾಗಿಡ್ಬೇಕು. ಓಕೆ, ಇವಾಗ ಹೊರಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಮೇಕಪ್ ಮಾಡೋದಕ್ಕಿಂತ ಮೊದಲು ನಾನು ನನ್ನ ಡೇ ಕ್ರೀಮ್ ಅನ್ನು ಯೂಸ್ ಮಾಡ್ತಾ ಇದ್ದೀನಿ. ಅದು ಯಾವುದಂದ್ರೆ Good Vibes ಅವರದು ಸ್ಯಾಫ್ರನ್ ನರಿಶಿಂಗ್ ಡೇ ಕ್ರೀಮ್. ಇದು ನಿಮ್ಮ ಸ್ಕಿನ್ ಅನ್ನು ಬ್ರೈಟ್ ಮಾಡುತ್ತೆ. ಹಾಗೂ ಇನ್ನೊಂದೇನು ಗೊತ್ತುಂಟಾ, ಇವಾಗ ಮುಖದಲ್ಲಿ ಸಣ್ಣ ಸಣ್ಣ ಕಲೆ ಅಥವಾ ಏನಾದ್ರೂ ಇದೆ ಆದ್ರೆ ಅದನ್ನೆಲ್ಲ ಲೈಟ್ ಮಾಡುತ್ತೆ ಇದು. ಹಾಗೂ ಆಮೇಲೆ ಇದನ್ನು ಹಾಕಿ ಇದರ ಮೇಲೆ ನೀವು ಬೇಕಾದ ಯಾವುದೇ ಮೇಕಪ್ ಅನ್ನು ನೀವು ಹಾಕ್ಬಹುದು. ನಿಮ್ಮ ಮುಖಕ್ಕೆ ಒಳ್ಳೆ ನರಿಶಿಂಗ್ ಕೊಡುತ್ತೆ, ನಿಮ್ಮ ಸ್ಕಿನ್ ಅನ್ನು ಬ್ರೈಟ್ ಆಗಿ ಇಡುತ್ತೆ ಇದು. ನಿಮ್ಮ ಡಾರ್ಕ್ ಸ್ಪಾಟ್ಸ್ ಎಲ್ಲ ಇರುತ್ತೆ ನೋಡಿ, ಅದನ್ನು ಲೈಟ್ ಮಾಡುತ್ತೆ. ಹಾಗೂ ಇದರಲ್ಲಿ ತುಂಬಾ ಆಂಟಿ ಆಕ್ಸಿಡೆಂಟ್ ಇದೆ. ಇಲ್ಲೆಲ್ಲ ಕೆಲವು ಕಪ್ಪು ಕಲೆ ಎಲ್ಲ ಇರುತ್ತೆ, ಪಿಗ್ಮೆಂಟೇಷನ್ ಎಲ್ಲ ಇರುತ್ತೆ, ಈ ಸೈಡಲ್ಲೆಲ್ಲ ಆಗುತ್ತೆ, ಅದನ್ನೆಲ್ಲ ಕಮ್ಮಿ ಮಾಡುತ್ತೆ ಇದು. ಓಕೆ, ಚೆನ್ನಾಗಿ ಹಾಕಿ ನೋಡಿ, ಈ ರೀತಿ ತುಂಬಾ ನರಿಶಿಂಗ್ ಕೊಡುತ್ತೆ ಮುಖಕ್ಕೆ, ನೋಡ್ಬೋದು ನೀವು. ತುಂಬಾ ಗ್ರೀಸಿ ಗ್ರೀಸಿ ಆಗಲ್ಲ ಇದು ನೋಡಿ. ಈ ಪ್ರಾಡಕ್ಟ್ ಬೇಕಿದ್ರೆ ಇದನ್ನು ನಾನು ಟ್ಯಾಗ್ ಮಾಡಿ ಇಡ್ತೀನಿ, ಅಲ್ಲಿಂದ ನೀವು ತರಿಸ್ಬೋದು. ಓಕೆ, ನಾನು ನೋಡಿ ಹೊರಟಿದ್ದೆ ಈಗ. ಇವಾಗ ಇಲ್ಲಿಂದ ಹೋಗೋದು ನಾನು, ಡ್ಯಾಡಿ, ಮಮ್ಮಿ, ರಾಯ್ ಅಲ್ಲ ರಾಯ್ ಅಲ್ಲ, ಲೆವಿ, ಪಜ್ಜು ಹಾಗೂ ನನ್ನ ಹಸ್ಬೆಂಡ್, ಇಷ್ಟು ಜನ ಹೋಗೋದು. ಬನ್ನಿ ಅಮ್ಮ, ಸಾಕು ಸ್ಟೈಲ್ ಆಗದಿಂದ ಬರ್ತಾ ಇಲ್ಲ ನೋಡಿ.
ಅಲ್ಲಿ ಮೇಕಪ್ ಮಾಡ್ತಾ ಇದ್ದಾರೆ. ಚುನ್ನಿ ಚುನ್ನಿ ಬಾಯ್.
ಏಯ್ ಚೈನಾ ಸಂಧ್ಯೆ.
ओ, फिर से उड़ चला, उड़ के छोड़ा है जहान नीचे, मैं तुम्हारे अब हूँ हवाले। अब दूर दूर लोग बाग मीलों दूर ये वादियाँ। किसी मंजर पर मैं रुका नहीं, कभी खुद से भी मैं मिला नहीं। ये गिला तो है मैं खफा नहीं। शहर एक से गांव एक से लोग एक से नाम एक। ओ, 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 ओ।
ಫಸ್ಟ್ ಟೈಮ್ ನಾನು ಹೋಗೋದು, ನನಗೆ ಸರಿಯಾಗಿ ಯಾರ್ದು ಕೂಡ ಗೊತ್ತಾ ಇಲ್ಲ. ಆದರೆ ಡ್ಯಾಡಿ ಸೊಸೆಯಾಗಿ ಯಾವ ರೀತಿ welcome ಮಾಡ್ತಾರೆ ಅಂತ ಒಂಥರ ಎಕ್ಸೈಟ್ಮೆಂಟ್, ತುಂಬ ಖುಷಿ ಆಯಿತು ಮಾತ್ರ. ಎಲ್ಲರೂ ಬಂದು ಮಾತಾಡಿಸಿದರು.
ಮನಸ್ಸೇ ಮನಸ್ಸೇ ಈ ಪ್ರೀತಿಯು ನಿನ್ನಾಣೆ ತಪ್ಪಲ್ಲ ನಿಜ.
ಹರಿವ ನದಿಯಂಥ ಅನುರಾಗಕ್ಕೆ ಬೇಕೇ ಅಣೆಕಟ್ಟು ಹೇಳು.
ಒಲವೆಂಬ ಜಗದಿ.
ಚಿಕ್ಕಪ್ಪನ ಹೆಂಡತಿ ಇವರು, ನನ್ನ ಗಂಡನ ಚಿಕ್ಕಪ್ಪನ ಹೆಂಡತಿ.
ಹಾ
ಮತ್ತೆ ಇವರು ಮಗಳು ಇವರ.
ಹಾ ಆಯ್
ಮತ್ತೆ ಇವರು ದೊಡ್ಡಪ್ಪನ ಮಾವನ, ನನ್ನ ದೊಡ್ಡ ಮಾವನ ಮಗಳು. ಮತ್ತೆ ಇವರು ಆ, ಚಿಕ್ಕ ಮಾವನ ಮಗಳು.
ಅಲ್ಲಿ ಅಲ್ಲಿ ಮಗಳು
ಮತ್ತೆ ಇವರು ಸಂಗತಿ ಇವರು
ಅವರದ್ದು ಕೂಡ ಚಾನಲ್, ಅವರದ್ದು ಕೂಡ ಚಾನಲ್ ಉಂಟಂತೆ.
ಸಿಂಗರ್ ಸಿಂಗರ್
ಜೇನ್ ಸ್ಟುಡಿಯೋ,
ಆ, ಇವರು ಸಿಂಗರ್ ಅಂತೆ. ನಿಮ್ಮ ಚಾನಲ್ ಹೆಸರು ಯಾವುದು? J M Rodrigues. ಆ, ನೋಡಿ, ಕೊಂಕಣಿ ಸಾಂಗ್ಸ್ ಎಲ್ಲ ಹಾಕ್ತಾರೆ ಅವರು, ತುಂಬಾ ಚೆನ್ನಾಗಿದೆ.
ಜೇಮ್ ರೊಡ್ರಿಗಸ್.
J M Rodrigues.
S, ಸಬ್ಸ್ಕ್ರೈಬ್ ಮಾಡಿ
ಇವರು
ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರೂ.
ಲೈಕ್
ಶೇರ್ ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ ಎಲ್ಲರೂ.
ಇವರು ದೊಡ್ಡಪ್ಪನ ದೊಡ್ಡ ಮಾವನ ಮಗಳು, ಇವರು ಅವರ ಮಗ. ಆಮೇಲೆ ಇವರು ಗೊತ್ತಿನಲ್ಲ, ಹೇಳಿದೆ ಅಲ್ಲ ನಾನು ಚಿಕ್ಕ ಮಾವನ. ಮತ್ತೆ ಇವರಿಬ್ಬರು ಗೊತ್ತುಂಟು.
ನಾವಿಬ್ರು ಗೊತ್ತುಂಟು.
ಮನು,
ಆಮೇಲೆ ಇವರು ಚಿಕ್ಕ ಮಾವನ ಸೊಸೆ ಸೊಸೆ ಮತ್ತೆ ಇವರು ಮಗ.
ನಾನು ಮನೋಜು.
ಆಮೇಲೆ ಇವರು ದೊಡ್ಡ ಮಾ- ದೊಡ್ಡ ಮಾವನ ಮಗಳು.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇವರು ಸಹ ದೊಡ್ಡ ಮಾವನ ಸಣ್ಣ ಮಗಳು.
ನಾಳೆಗೆ ಸ್ವಲ್ಪ
ಮತ್ತೆ ಎಲ್ಲಿದ್ದಾರೆ ಇವರು? ಮಧ್ಯ ಮಧ್ಯ ಮಾವನ ಮಗ, ಸಣ್ಣ ಮಗ. ಆಮೇಲೆ ಇವರು ಚಿಕ್ಕ ಮಾವನ ಮಗ ಮತ್ತೆ ಮಗನ ಹೆಂಡತಿ.
ತೂದು ಖುಷಿ ಮಲ್ಪಲೆ ಖುಷಿ ತೂದು ಹಂಗೆ
ಮತ್ತೆ ಉಳಿದವರೆಲ್ಲ ಇವರು ಮಕ್ಕಳು.
ಇಸಿನ ಇದಿನ ಆಯ್ ಮಾತೆಲ್ಲ ಎಂಜಾಯ್ ಮಲ್ಪಲೆ, ಖುಷಿ ಮಲ್ಪಲೆ, ಲೈಕ್ ಮಲ್ಪಲೆ, ಲೈಕ್ ಮಲ್ಪಲೆ, ಖುಷಿ
ಇವರು
ಖುಷಿ ಮಲ್ಪಲೆ, ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ,
ಇವರ ಹೆಸರು ನನಗೆ ಸರಿಯಾಗಿ ಅಚ್ಚ ಅಂತ ಕರೆಯುವುದು, ಮೋನಿಕಾ ಅಂತ.
ಲವ್ ಮಲ್ಪಲೆ.
ಒಲವೆಂಬ ಜಗದಿ ಗಡಿರೇಖೆ ಇಲ್ಲ,
ಹೆಸರಿರದ ಬಂಧವಿದು.
ಇದುವೇ ವಿಸ್ಮಯ, ಒಲವೇ ವಿಸ್ಮಯ, ಇದುವೇ ವಿಸ್ಮಯ, ಒಲವೇ ವಿಸ್ಮಯ.
ಇದೆಲ್ಲ ಡ್ಯಾಡಿ, ಅಜ್ಜ, ಅಣ್ಣ ತಮ್ಮಂದಿರು ಆ ರೀತಿ. ಹಾಗೂ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದರು. ತುಂಬ ಅಂದರೆ ತುಂಬ ಖುಷಿ ಆಯ್ತು ನನಗೆ. ಎಲ್ಲರ ಹತ್ರ ಮಾತಾಡಿಸ್ಲಿಕ್ಕೆ ಇನ್ನೂ ಕೂಡ ಬಾಕಿ ಉಂಟು, ನೋಡಬೇಕು ಮುಂದೆ ಏನಾಗುತ್ತೆ ಅಂತ ಹೇಳಿ.
ಹೇಳಿ ಡ್ಯಾಡಿ ಅಂತ ನೀವು ಸಣ್ಣಗಿರುವಾಗ.
ಇಲ್ಲಿ ನಾನು ಮತ್ತು ನನ್ನ ತಮ್ಮ ಇದ್ದ, ದೊಡ್ಡ ದೊಡ್ಡಪ್ಪನ ಮಗ.
ಆ ಆ ಆ
ನಾವು ಮರ ಲೆಕ್ಕ ಮಾಡುದು, ನದಿಯಲ್ಲಿ ಎಷ್ಟು ಮರ ಹೋಗ್ತದೆ ಅಂತ ಹೇಳಿ.
ಓ ಹೌದಾ?
ಹಾಂ,
ಮುಂದ್ಗಡೆ ನದಿ ಉಂಟು. ಓ ಮುಜೆ ವನ ಸುಟ್ಲೆ.
ಸರಿ.
ಹ್ಮ್ ನನ್ನ ಚಪ್ಪಲು ಆಯ್ತು.
ಈಗ
ಪಾಪ ಚಪ್ಪಲ್ ತರ್ಲಿಕ್ಕೆ ಹೋದ್ರು ಅವರು. ಇದು ತೋಟ ಚೆನ್ನಾಗಿದೆ, ಕೂಲಿದೆ. ಮುಂದೆ ನದಿ.
ಬಾರಿ ಖುಷಿ.
ಹ್ಮ್.
ಡ್ಯಾಡಿ ಯಾವಾಗಲೂ ಹೇಳ್ತಿದ್ರು, ನಾನು ಇಲ್ಲಿ ಇರ್ತಿದ್ದೆ, ನದಿ ಉಂಟು, ಅಷ್ಟು ಕೆಲಸ ಮಾಡ್ತಿದ್ದೆ, ಇಷ್ಟು ಕೆಲಸ ಮಾಡ್ತಿದ್ದೆ, ತೋಟ ಅದು ಇದು ಅಂತ ಹೇಳಿ. ಇವತ್ತು ಫಸ್ಟ್ ಟೈಮ್
ಇಲ್ಲ, ತೋಟದ ಕೆಲಸ ಮಾಡಲಿಲ್ಲ ಡ್ಯಾಡಿ, ಸಣ್ಣ ಇರ್ತಾರಲ್ಲ
ಆ
ತೋಟದ ಅಲ್ಲಿ,
ಅವರದ್ದು ಮ ಅಲ್ಲಿ,
ತೋಟದ ಮಾಡ್ತಿದ್ರೆ ಹೇಳಿದಲ್ಲ, ಅದೆಲ್ಲಿ?
ತೋಟ ಅದು ಅಲ್ಲಿ ಅಲ್ಲಿ
ಅದು ಅಲ್ಲಿ ವಿಟ್ಲ ಉಪ್ಪಿನ ಇಲ್ಲಿ
ಆ
ಎಚ್ ಆರ್.
ಟೆಚ್ಚರಲ್ಲಿ.
ಹೆಚ್ಚರಲ್ಲ,
ಹ್ಮ್, ಇಲ್ಲಿ ಅಲ್ಲ.
ಇಲ್ಲಿ ಚೆನ್ನಾಗಿದೆ.
ಇಲ್ಲಿ ಸಣ್ಣ ಇರುವಾಗ ಇಲ್ಲಿಂದ ಹೋಗಿದ್ದಾರಲ್ಲ.
ತುಂಬ ಉಂಟು ಇದು ಪ್ರಾಪರ್ಟಿ, ತುಂಬ ಉಂಟು, ಲಾಂಗ್ ಉಂಟು ಇನ್ನು ಕೂಡ ತುಂಬ ಇದು ಫುಲ್ಲು ರೌಂಡ್ ಸರೌಂಡಿಂಗ್ ಫುಲ್ಲು.
ಹೌದಾ?
ಹ್ಮ್ ಏ ಪೊಣ್ಣ ಸಕ್ಕರೆ.
ಸೇಮ್ ಪತ್ರ.
ಇದು ಅಪ್ಪನ ಗಿಡ.
ಇದು ತೆಂಗಿನ ಮರ.
ಆ
ನಾನು ಚಿಕ್ಕ ಮಗು ಇರುವಾಗ ನನ್ನ ಕೈಯಲ್ಲಿ ಅಜ್ಜ ಇಟ್ಟದಂತೆ ಒಂದು.
ಓ ಅದಕ್ಕೆ ಸಲ್ದೋರ್ ಮರ ಹೇಳುದಾ ಇದಕ್ಕೆ?
ಸಲ್ಲು ಬಾಯ್.
ಓಕೆ, ಇಲ್ಲಿ ಇವಾಗ ಡ್ಯಾಮ್ ಎಲ್ಲ ಕಟ್ಟಿದ್ದಾರೆ. ನಾವು ಆಚೆ ಡ್ಯಾಮ್ ಹತ್ರ ಹೋಗ್ಬೇಕಂತ ಹೇಳಿ ಎನಿಸಿದ್ವಿ, ಆದರೆ ತುಂಬ ಬಿಸಿಲುಂಟು, ಹಾಗೆ ಇಲ್ಲಿಯೇ ಸ್ವಲ್ಪ ನೋಡಿಕೊಂಡು ಒಳಗಡೆ ಹೋದ್ವಿ.
ಓ कौन काले गई काले गई तुमका कौन गए कौन गए?
ಓಕೆ, ಎಲ್ಲರ ಹತ್ರ ಮಾತಾಡಿ ಎಲ್ಲ ಕಡೆ ತಿರುಗಾಡಿ ಇವಾಗ ಊಟದ ಟೈಮು. ಇಲ್ಲಿಂದ ಇನ್ನೊಂದು ಕಡೆ ಹೋಗ್ಲಿಕ್ಕುಂಟು. ಅವರು ಕೂಡ ಪೆಡ್ಡಿ ಅಂಕಲ್ ಅಂತ ಹೇಳಿ ಅವರ ಮನೆಗೆ ಹೋಗ್ಲಿಕ್ಕುಂಟು. ಯಾರ ಮನೆಗೆ ಹಬ್ಬಕ್ಕೆಲ್ಲ ಹೋಗ್ತೀವಿ ನಾವು, ಮೂರ್ನಾಲ್ಕು ಮನೆಗೆ ಹೋದರೆ ಎಲ್ಲರ ಮನೆಯಲ್ಲಿ ಸ್ವಲ್ಪ ಸ್ವಲ್ಪ ಆದರೂ ನಾವು ಊಟ ಮಾಡಲಿಕ್ಕುಂಟು. ಹಾಗೆ ಇವಾಗ ನಾವು ಪೆಡ್ಡಿ ಅಂಕಲ್ ಮನೆಗೆ ಬಂದಿದ್ದೀವಿ. ನಮಗಂತೂ ಖುಷಿನೇ ಬಿಡಿ, ಆದರೆ ಡ್ಯಾಡಿಗೆ ಡಬಲ್ ಖುಷಿ, ತುಂಬ ಖುಷಿ ಆಯಿತು. ಅವರ ತಂಗಿಯರು ಸಿಕ್ಕಿದ್ರಂತೆ, ಅವರು ಸಿಕ್ಕಿದ್ರಂತೆ, ಹೀಗೆ ಹಾಗೆ ಎಲ್ಲ ಹೇಳ್ತಾ ಇದ್ರು.
ಆ, ಇವರು ನಮ್ಮ ನನ್ನ ಗಂಡನ ಯಾರು ಅಂತ ಗೊತ್ತಿಲ್ಲ.
ಹಾ, ವೈ ವೈ ಬಾಪು ಬಾಪು ಬಾಪು
ದೊಡ್ಡಪ್ಪನ ದೊಡ್ಡಪ್ಪವ ಚಿಕ್ಕಪ್ಪ ಚಿಕ್ಕಪ್ಪ ಇವರು
ಚಿಕ್ಕಪ್ಪ ಚಿಕ್ಕಪ್ಪ.
ಡ್ಯಾಡಿಯ ಚಿಕ್ಕಪ್ಪ.
ಡ್ಯಾಡಿಯ ಚಿಕ್ಕಪ್ಪ. ಮತ್ತೆ ಇವರು ಆ, ದೊಡ್ಡಪ್ಪನ ಮಗ. ಇವರು
ಅಂದ್ರೆ ಆ, ತಮ್ಮನ?
ಆ? ಹೌದು, ತಮ್ಮ. ಹೌದು, ತಮ್ಮ. ಮತ್ತೆ ಇವರು ಗೊತ್ತುಂಟಲ್ಲ ನಿಮಗೆ ಎಲ್ಲರೂ ಸಹ ಯಾರು ಅಂತ. ಇವರು ದೊಡ್ಡಪ್ಪನ ಮಗಳು, ಅಂದ್ರೆ ಇವರ ಅಕ್ಕ.
ಇವರ
ಅಕ್ಕ.
ಹಾ.
ಅಂದ್ರೆ ಡ್ಯಾಡಿ ತಂಗಿ.
ಡ್ಯಾಡಿ ತಂಗಿ. ಮತ್ತೆ ಇವರು ಮಕ್ಕಳು. ಇವರು ನನ್ನ ಇವರ ಹೆಂಡತಿಯ ತಮ್ಮ.
ಹೆಂಡತಿಯ ತಮ್ಮ.
ಮತ್ತೆ ಇವರು ಆ, ಅತ್ತಿಗೆ ಅತ್ತಿಗೆ. ಮತ್ತೆ ಇವರು ಮಗಳು. ಯಾರು? ನನ್ನ ಇವರ ಅಕ್ಕನ ಮಗಳು. ಮತ್ತೆ ಇವರು ಆ, ಇವರ
ಇವರ ಮಗಳು.
ಆಮೇಲೆ ಇವರೆಲ್ಲ ಗೊತ್ತುಂಟಲ್ಲ, ಇವರ ದೊಡ್ಡಪ್ಪನ ಮಗ.
ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ.
ಇವರು ಸಂತವರ ಮಗಳು. ಹಾಗೆ ಇವರು ಯಾರು ಗೊತ್ತುಂಟಾ? ನಮ್ಮ ಪ್ರೀತಿಯ ದೊಡ್ಡಪ್ಪನ ಮಗ. ಯಾವಾಗಲಂದ್ರೆ ಫ್ಯಾಮಿಲಿ ಜಾಸ್ತಿಯಾಗಿ ಇವರೇ ಬರುವುದು ಹೋಗುವುದು ಇವರ ಮನೆಗೆಲ್ಲ. ಇವರಂದ್ರೆ ವರ್ಷಕ್ಕೆ ಒಂದ್ಸಲ ನಾವೆಲ್ಲ ಬರುವುದು, ಒಟ್ಟಿಗೆ ಆಗುದು ಫಂಕ್ಷನ್ಗೆಲ್ಲ. ಮತ್ತೆ ಇವರು ಗೊತ್ತುಂಟಲ್ಲ ಯಾರು ಅಂತ.
ಮಂಗಳೂರಿಗೆ ಹೋಗುದು.
ಇವರು ನಮ್ಮ ಏನಾಗ್ಬೇಕು?
ಚಿಕ್ಕಪ್ಪ.
ಚಿಕ್ಕಪ್ಪ.
ನಮ್ದು ದೊಡ್ಡಪ್ಪ.
ಬಾಪು ಬಾಪು.
ಇವರ ತಂದೆ, ನನ್ನ ತಂದೆಯ ತಂಗಿಯ ಮಗ,
ದೊಡ್ಡಪ್ಪ. ಮಿಸ್ಟರ್ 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 ನಾ ದೊಡ್ಡಪ್ಪ.
ಆಮೇಲೆ
ಮಗನ ಮಗ.
ಅವನ ದೊಡ್ಡಪ್ಪ.
ಇವರು ಯಾರು ಅಂತ ಗೊತ್ತುಂಟಲ್ಲ?
ಇವರು ಇವರು ಇವರ ಇವರ ತಮ್ಮ, ಅವರ ತಮ್ಮ.
ಇವರ ತಮ್ಮ. ಅಂದ್ರೆ ಇವರ ತಮ್ಮ.
ಎಲ್ಲ ತಮ್ಮಂದಿರು, ಅಣ್ಣ ತಮ್ಮಂದಿರು.
ಲಾಸ್ಟ್ ತಮ್ಮ.
ಆ ದೊಡ್ಡಪ್ಪ.
ಇದೆಲ್ಲ ನಾವು
ಅಂದ್ರೆ ನನ್ನ ಅಕ್ಕನ ಕಸನ್ಸ್ಗಳೆಲ್ಲ.
ನಾನು ಪೆಟ್ಟಿಯ ಪೆಟ್ಟಿಯ ಮಾಮಲ್ಲ ಮಾಮನ ಅಳಿಯ.
ನೇರಬಾಯಿ ನೇರಬಾಯಿ.
ನನ್ನ ತಂದೆಯ ತಂಗಿಯ ಮಗನ ಮಕ್ಕಳು.
ಹಾ. ಮಗನ ಹೆಂಡತಿ.
ಅಲ್ಲ, ನೀವು ಯಾರು ಅಂತ ಹೇಳಿಲ್ಲಲ್ಲ. ಅವ್ರು ಯಾರು ಅಂತ ಹೇಳಿಲ್ಲಲ್ಲ.
ಇವರು ಸಹ ನಮ್ಮ ಫ್ಯಾಮಿಲಿಯವರೇ.
ನೋಡಿದ್ರಲ್ಲ, ತುಂಬ ಖುಷಿ ಆಯ್ತು ಇವರ ಹತ್ರ ಎಲ್ಲ ಮಾತಾಡಿ ಇದು ಮಾಡಿ ನನಗೆ. ಇವಾಗ ಮತ್ತೊಮ್ಮೆ ಅವರ ಮೊದಲು ನಾನಿದ್ದೆ ನೋಡಿ, ಅದೇ ಮನೆಗೆ ಹೋಗ್ತಾ ಇದ್ವಿ ನಾವು. ಒಂದು ಹೊಸ ಮೆಂಬರ್ಗೆ ತಮ್ಮ ಫ್ಯಾಮಿಲಿಲಿ ಯಾವ ರೀತಿ ಜಾಗ ಕೊಡಬೇಕು, ಅದೇ ಜಾಗ ಅದೇ ಪ್ರೀತಿಯನ್ನು ಎಲ್ಲರೂ ಕೂಡ ಕೊಟ್ಟರು.
एक कटिंग चाय में सभी का पीना दोस्ती की थ्योरी। फटी हुई जीन्स को भी फैशन बताना मजबूरी। घर से छुपा के गर्लफ्रेंड को घुमाना भी जरूरी। मीठी सी है कभी कभी थोड़ी सी चटपटी, बेफिक्र जिंदगी मस्ती में डूबी हुई। जी ले ये लम्हे आए ना ये दोबारा। Life is like a गुब्बारा, उड़ने दे यारा। जी ले ये लम्हे आए ना ये दोबारा।
ತುಂಬ ಮಸ್ತಿ ಮಾಡಿದ್ವಿ, ಮಾತಾಡಿದ್ವಿ, ಡ್ಯಾನ್ಸ್ ಮಾಡಿದ್ವಿ, ಎಲ್ಲನೂ ಆಯಿತು. ಇವಾಗ ಒಂದು ಹೆಣ್ಣಿಗೆ ಯಾವ ರೀತಿ ಬೀಳ್ಕೊಡ್ತಾರೆ ನೋಡಿ, ಆ ರೀತಿ ಫೀಲಿಂಗ್ ಬರ್ತಾ ಉಂಟು ನನಗೆ. ತುಂಬ ಖುಷಿ ಆಯಿತು. ಇವಾಗ ಇಲ್ಲಿಂದ ಇನ್ನೂ ಎರಡು ಮನೆಗೆಲ್ಲ ಹೋಗ್ಲಿಕ್ಕುಂಟು, ನೋಡಬೇಕು ಡ್ಯಾಡಿ ಎಲ್ಲೆಲ್ಲ ಕರ್ಕೊಂಡು ಹೋಗ್ತಾರೆ, ಅಲ್ಲೆಲ್ಲ ಹೋಗೋದು.
तुम नहीं तो गीत कहाँ, बातें हमें जिंदगी एक बार क्यों न करे कोई भी हम इसका प्यार, जाने किसका है हमें इंतजार, कि जिंदगी यही है और यही।
ದಾರಿಯಲ್ಲಿ ಡೆಲ್ವಿನ್ ಸಿಕ್ಕಿದ, ಅವನು ಕೂಡ ಅವರ ಮನೆಗೆ ಕರೆದ. ಆಮೇಲೆ ಅಲ್ಲಿಂದ ನಾವು ಅರುಣ್ ಅಂತ ಹೇಳಿ ಅವರ ಮನೆಗೆ ಕೂಡ ಹೋದ್ವಿ. ಇವರೆಲ್ಲ ನನಗೆ ಏನಾಗಬೇಕು ಸರಿಯಾಗಿ ನನಗೆ ಇನ್ನೂ ಕೂಡ ಅರ್ಥ ಆಗಲಿಲ್ಲ, ಆದರೆ ಇನ್ನು ಮುಂದೆ ಗೊತ್ತಾಗುತ್ತೆ ಅಷ್ಟೇ. ಅಲ್ಲಿಂದ ಇನ್ನೊಂದು ಚಿಕ್ಕಮ್ಮ ಅಂತ ಫಸ್ಟಿಗೆ ಹೇಳಿದರು ನೋಡಿ, ಅವರ ಮಗಳ ಮನೆಗೆ ಅಲ್ಲಿ ಹೋದ್ವಿ ನಾವು. ಇವರ ಬಗ್ಗೆ ಎಲ್ಲ ಅಮ್ಮ ಯಾವಾಗಲೂ ಹೇಳ್ತಾನೆ ಇರ್ತಾರೆ, ಡ್ಯಾಡಿ ಕೂಡ ಹೇಳ್ತಾ ಇರ್ತಾರೆ. ಇವತ್ತು ನಾನು ಮುಂದೆ ನೋಡಿದಂಗೆ ಆಯಿತು.
ಓಕೆ, ತುಂಬ ಸಾಕಾಗಿ ಹೋಯ್ತು ಎಲ್ರಿಗೂ ಕೂಡ ಇವತ್ತು ಅಲ್ಲಮ್ಮ. ಈಗ ಇನ್ನೊಂದು ಕಡೆ ಕೂಡ ಹೋಗ್ಲಿಕ್ಕೆ ಉಂಟು ನಮಗೆ ಸಂಜೆ ಪಾರ್ಟಿಗೆ ಕೂಡ. ಹಾಗೆ ಬೇಗ ಹೋಗ್ಬೇಕು. ಐದು ಹತ್ತೊಂಬತ್ತಾಯ್ತು ಗಂಟೆ. ಅಲ್ಲಿ ಏಳುವರೆಗೆ ಪಾರ್ಟಿ. ಅದಕ್ಕೆ
ಅದರ ಮುಂಚೆ ಪಜ್ಜಿಗೆಲ್ಲ ಹೋಗ್ಲಿಕ್ಕೆ ಉಂಟಲ್ಲ ತಾನೆ?
ಈಗ ಹೋಗಿ ರಪ್ಪ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಸೀದಾ ಹೋಗ್ಬೇಕು. ಖುಷಿ ಆಯ್ತಾ ಇವತ್ತು? ಡ್ಯಾಡಿಗೆ ಎಲ್ಲರೂ ಸಿಕ್ಕಿದ್ರು ಅಂತಲ್ಲ, ಡ್ಯಾಡಿ ಫ್ಯಾಮಿಲಿ, ಡ್ಯಾಡಿ ಅಕ್ಕ ತಂಗಿ ಎಲ್ಲರೂ ಮಾತಾಡ್ತಾ ಇದ್ರು. ನಾವು ಫಸ್ಟ್ ಟೈಮ್ ಹೋಗುದು, ಹಾಗೆ ನಮಗೂ ತುಂಬಾ ಖುಷಿ ಆಯ್ತು. ಹೋಗೋಣವಾ? ಹೋಗೋಣವಾ?
ಊರ್ಮಿಳವರ birthday, wish you happy birthday ಊರ್ಮಿಳವರೇ, ಯಾವಾಗಲೂ ಚೆನ್ನಾಗಿರಿ ನೀವು. Hi Samruddh Babu, wish you happy birthday ಪುಟ್ಟ. ಸಾರಿ ಸ್ವಲ್ಪ ಲೇಟ್ ಆಯಿತು ಆಯಿತಾ.
ಓಕೆ, ಹೋಗಿ ಬಂದಾಯಿತು. ತುಂಬ ಟಯರ್ಡ್ ಆಯ್ತಲ್ಲ ಇವತ್ತು.
ಹೌದು,
ಆಮೇಲೆ ನನಗೆ ಇನ್ನೊಂದು ಇವಾಗ ಇದಕ್ಕೆ ಕೂಡ ಹೋಗ್ಲಿಕ್ಕುಂಟು ಒಂದು ಪ್ರೋಗ್ರಾಮಿಗೆ. ಹಾಗೆ ನಾವು ಬೇಗ ಬೇಗನೆ ಮತ್ತೆ ಬಂದ್ವಿ, ಬೇಗನೆ ಅಲ್ಲಿ ಲೇಟೇ ಆಯಿತು.
ಲೇಟ್ ಆಯ್ತು ತುಂಬ. ಹೌದು
ನಮಗೆ ಇನ್ನೊಂದು ಪ್ರೋಗ್ರಾಮಿಗೆ ಹೋಗ್ಲಿಕ್ಕೆ ಇಲ್ಲದಿದ್ದರೆ ಇನ್ನೂ ಕೂಡ ನಾವು ನಿಲ್ತಿದ್ವಿ. ತುಂಬ ಡ್ಯಾಡಿಗಂತೂ ಕಾರಲ್ಲಿಡೀ ಹೇಳ್ತಾ ಇದ್ರು, ಇವತ್ತು ನಾನು ತುಂಬ ಸಂತೋಷ ಪಟ್ಟೆ, ತುಂಬ ಖುಷಿ ಆಯ್ತು ಅಂತ ಹೇಳಿ. ನನಗೂ ತುಂಬ ಖುಷಿ ಆಯಿತು.
ಹೌದು.
ಇವರು ಸಣ್ಣಕ್ಕಿರುವಾಗ ಹೋಗಿದ್ದು, ನಾನು ಮದುವೆ ಆದಮೇಲೆ ಹೋಗಲೇ ಇಲ್ಲ, ಫಸ್ಟ್ ಟೈಮ್ ನಾನು ಹೋಗೋದು. ಹಾಗೆ ತುಂಬ ಹೆದರಿಕೆ ಆಗ್ತಾ ಇತ್ತು, ಅಂದರೆ ಯಾವ ರೀತಿ ಜನ, ಹೇಗೆ ಸರಿಯಾಗಿ ಅಂದರೆ ಡ್ಯಾಡಿ ಮಮ್ಮಿ ಹೇಳ್ತಾ ಇದ್ರು ಎಲ್ಲರ ಬಗ್ಗೆ, ಆದರೆ ನಾವು ಪರ್ಸನಲಿ ಯಾವ ರೀತಿ ಕೂಡ ಎಕ್ಸ್ಪೀರಿಯನ್ಸ್ ಮಾಡಿರಲಿಲ್ಲ. ಇವರು ಕೂಡ ಸುಮಾರು ಸಲ ಹೇಳಿದ್ದಾರೆ ಸಣ್ಣಕ್ಕಿರುವವರು ಹಾಗೆ ಹೀಗೆ ಎಲ್ಲವನ್ನು, ಆದರೆ ಫಸ್ಟ್ ಟೈಮ್ ನಾನು ಭೇಟಿಯಾಗಿದ್ದು ತುಂಬ ಖುಷಿ ಆಯಿತು ನಮಗೆ. ಫಸ್ಟ್ ಟೈಮ್ ಒಂದು ಇಷ್ಟು ಮದುವೆ ಆಗಿ ಇಷ್ಟು ವರ್ಷದ ನಂತರ ನಾನು ಹೋಗೋದು ಮೊದಲ ಬಾರಿಗೆ. ಹಾಗೆ ತುಂಬ ಚೆನ್ನಾಗಿ ನಮಗೆ welcome ಮಾಡಿದರು, ತುಂಬ ಚೆನ್ನಾಗಿ ಎಲ್ಲರೂ ಕೂಡ ಟ್ರೀಟ್ ಮಾಡಿದರು. Thank you so much ನಿಮಗೆಲ್ಲರಿಗೂ. ಹೀಗೇ ನಮ್ಮ ಪ್ರೀತಿ ಮುಂದೆ ಕೂಡ ಇರಲಿ, ಹಾಗೂ ವರ್ಷಾನುವರ್ಷ ಹಬ್ಬಕ್ಕೆ ನಮಗೆ ಕರೀತಾ ಇರಿ. ಓಕೆ, ಹಾಗೆ ಇನ್ನು ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ, ಯಾಕೆಂದರೆ ಇವಾಗ ನನಗೆ ಇನ್ನೊಂದು ಕಡೆ ಹೋಗ್ಲಿಕ್ಕುಂಟು. ಹಾಗಾಗಿ thank you so much ಎಲ್ಲರಿಗೂ ಕೂಡ ಪ್ರೀತಿ ಕೊಟ್ಟಕ್ಕೆ, ಸಪೋರ್ಟ್ ಮಾಡಿದ್ದಕ್ಕೆ. ಹೀಗೇ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ. ಇವತ್ತಿನ ಈ ವ್ಲಾಗ್ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಜೊತೆ ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ,
ಹಾಗೂ ನನ್ನ ಚಾನಲ್ಗೆ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಾದರೆ ಎಲ್ಲರಿಗೂ take care, bye bye.
ಸಬ್ಸ್ಕ್ರೈಬ್ ಮಾಡಿ. Bye bye.